ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಿಮ್ಮ Madhyamamitra Chethan ಮಾಡುವ ನಮಸ್ಕಾರಗಳು. ಎಲ್ಲರೂ ಕೂಡ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಎಲ್ಲ ಪರೀಕ್ಷೆಗಳ ಕುರಿತಾದಂಥ ಮಾಹಿತಿಯನ್ನು ಈ ಒಂದು ಚಾನಲ್ನಲ್ಲಿ ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೀನಿ ಗೆಳೆಯರೆ. ಈಗ PDOಗೆ ಸಂಬಂಧಪಟ್ಟಂತೆ ಈಗ HKಗೆ ಆಲ್ರೆಡಿ ಕಡ್ಡಾಯ ಕನ್ನಡಕ್ಕೆ ಹಾಲ್ ಟಿಕೆಟು ರಿಲೀಸ್ ಆಗಿದೆ ಅಂತ ಒಂದು ಮಾಹಿತಿ ಇದೆ. ಇನ್ನು ನಾನ್ HKಗೂ ಕೂಡ ಮುಂದಿನ ತಿಂಗಳು ಡಿಸೆಂಬರಲ್ಲಿ ಪರೀಕ್ಷೆ ನಡಿಬೋದು ಅನ್ನೋಂಥ ಒಂದು ಮಾಹಿತಿ ಇದೆ. ಇದನ್ನು KPSC ಅವರು ಕಂಡಕ್ಟ್ ಮಾಡ್ತಾರೆ. ಮತ್ತು ಈ ಕಡ್ಡಾಯ ಕನ್ನಡವನ್ನು ನಾನು KEAನಲ್ಲಿ ಪಾಸ್ ಮಾಡಿದ್ದೀನಿ, ಇದರಲ್ಲಿ ಪಾಸ್ ಮಾಡೋಂಗಿಲ್ಲ, ಹಾಗೆ ಹೀಗೆ ಅಂತ ಯಾರು ಗೊಂದಲಕ್ಕೆ ಒಳಗಾಗಬೇಡಿ. ಈಗ PDO ಎಕ್ಸಾಮ್ಗೆ ನೀವೇನು ಅಪ್ಲಿಕೇಶನ್ ಹಾಕಿದ್ದೀರಾ, ಅದರಲ್ಲಿ ನೀವು 1ರಿಂದ 10ನೇ ತರಗತಿವರೆಗೂ ಕನ್ನಡ ಮಾಧ್ಯಮವನ್ನು ಓದಿದರೂ ಕೂಡ ಇದಕ್ಕೆ ನೀವು ಕಡ್ಡಾಯ ಕನ್ನಡವನ್ನು ನೀವು ಕಂಪಲ್ಸರಿ ಬರೀಲೇಬೇಕು. ಆದರೆ 2022ರಿಂದ ಈಚೆಗೆ ನೀವೇನಾದರೂ KPSC Kannada ಕಡ್ಡಾಯ ಕನ್ನಡ ಪಾಸ್ ಮಾಡಿದರೆ ಅದನ್ನು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಮೆನ್ಷನ್ ಮಾಡಿದರೆ ಮಾತ್ರ ನೀವು ಬರೆಯೋಂಗಿಲ್ಲ. ಇನ್ನು ಮಿಕ್ಕಿದವರು ಎಲ್ಲರೂ ಕೂಡ ಬರೀಬೇಕು. ಇದರಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಬೇಡ. ಇದು ಒಟ್ಟು 150 ಅಂಕಗಳಿಗೆ ನಡೆಯುತ್ತೆ ಅಂತ ಮಾಹಿತಿ ಇದೆ. ಇದು 50 ಮಾರ್ಕ್ಸು ಬರಲೇಬೇಕು, ಕನಿಷ್ಠ 50 ಅಂಕ ಬರಲೇಬೇಕು. ಇದರಲ್ಲಿ ನೀವೆಲ್ಲ ಗಮನಿಸಬೇಕು, KEA ಥರ MCQ questions ಇದರಲ್ಲಿ ಇರಲ್ಲ. ನೀವು ಎಲ್ಲರೂ ಕೂಡ ಇದರಲ್ಲಿ ರೈಟಿಂಗ್ ಎಕ್ಸಾಮನ್ನು ಬರೀಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ನೀವು ಪ್ರಬಂಧ 25 ಅಂಕಗಳಿಗೆ ಇರುತ್ತೆ, ಎಸ್ಸೆ ರೈಟಿಂಗ್. ನೆಕ್ಸ್ಟು ಪ್ಯಾಸೇಜ್, ಅಲ್ಲೇ ಓದ್ಕೊಂಡು ಅಲ್ಲೇ ಉತ್ತರವನ್ನು ಬರೆಯೋದು 25 ಅಂಕಗಳಿಗೆ ಇರುತ್ತೆ. ಮತ್ತು ಪತ್ರಲೇಖನ, ಲೆಟರ್ ರೈಟಿಂಗ್, ಇದು ಸುಮಾರು 10 ಅಂಕಗಳಿಗೆ ಇರುತ್ತೆ. ಮತ್ತು ಸಂಕ್ಷಿಪ್ತ ಲೇಖನ, ಇದು ಕೂಡ ಒಂದು 25 ಅಂಕಗಳಿಗೆ ಇರುತ್ತೆ. ಮತ್ತು ಗಾದೆ ವಿಸ್ತರಣೆ, ಇದು ಕೂಡ 10 ಅಂಕಗಳಿಗೆ ಇರುತ್ತೆ. ನುಡಿಗಟ್ಟು 6 ಅಂಕಗಳಿಗೆ ಇರುತ್ತೆ. ಕನ್ನಡ ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ 4 ಮಾರ್ಕ್ಸ್ಗೆ ಇರುತ್ತೆ. ತತ್ಸಮ ತದ್ಭವ 5 ಮಾರ್ಕ್ಸ್ಗೆ ಇರುತ್ತೆ. ಬಿಡಿಸಿ ಬರೆಯಿರಿ, ಇದೊಂದು 5 ಮಾರ್ಕ್ಸ್ ಇರುತ್ತೆ. ಮತ್ತು ಅರ್ಥ ಬರೆಯಿರಿ, ಮೀನಿಂಗ್ಸ್, ಅದು ಒಂದು 5 ಮಾರ್ಕ್ಸ್ ಇರುತ್ತೆ. ಆಪೋಸಿಟ್ ವರ್ಡ್, ವಿರುದ್ಧ ಪದ, ಇದು ಒಂದು 5 ಮಾರ್ಕ್ಸ್ಗೆ ಇರುತ್ತೆ. ಇದು ಈ ಪ್ಯಾಟ್ರನನ್ನು ಎಲ್ಲಿಂದ ತೆಗೆದಿರೋದಪ್ಪ ಅಂತ ಹೇಳಿದ್ರೆ, ಇದು 2018ರ ಕಡ್ಡಾಯ ಕನ್ನಡ ಪರೀಕ್ಷೆ ಪತ್ರಿಕೆಯಿಂದ ಇದನ್ನು ಒಂದು ಪ್ಯಾಟ್ರನನ್ನು ನಾನು ತೆಗೆದು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಮೋಸ್ಟ್ಲಿ ಇದು MCQ question ಆಗಿಲ್ಲದೆ ಇರೋದ್ರಿಂದ ನೀವೆಲ್ಲರೂ ಕೂಡ ಬರೀಲಿಕ್ಕೆ ತಯಾರಾಗಬೇಕಾಗಿರುತ್ತೆ. ಮತ್ತು ಇದರಲ್ಲಿ ನೀವು ಅರ್ಹತೆ ಪಡೆದ್ರೆ ಮಾತ್ರ ನೀವು ಮುಖ್ಯ ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹತೆಯನ್ನು ಪಡಿತೀರಾ. ಇಲ್ಲಾಂದರೆ ಇದರಲ್ಲಿ ನೀವು 50 ಅಂಕ ತೆಗೀಲಿಲ್ಲ ಅಂದರೆ ನೀವು ಮೇಯ್ನ್ ಎಕ್ಸಾಮ್ಗೆ ಡಿಸ್ಕ್ವಾಲಿಫೈ ಆಗೋದು ಗ್ಯಾರಂಟಿ. ಹಂಗಾಗಿ ಇದರಲ್ಲಿ ಯಾವುದೇ ನೆಗೆಟಿವ್ ಇರಲ್ಲ. ನೀವು 150ಕ್ಕೆ 50 ಅಂಕಗಳನ್ನು ಪಡಿಬೇಕಾಗುತ್ತೆ. ಗೆಳೆಯರೇ, ಎಲ್ಲರೂ ಕೂಡ ಇವತ್ತಿಂದನೇ ಈ ಒಂದು ಪರೀಕ್ಷೆಗೆ ತಯಾರಿಯನ್ನು ನಡೆಸಿ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನಾನು ನಿಮಗೆ ಹಾರೈಸ್ತೀನಿ. ಧನ್ಯವಾದಗಳು.